ಶೆಲ್ಟ್ರು, ಅರ್ಜಿ ತೆಗೆದುಕೊಳ್ಳೋಕೆ ಕೋರ್ಟಿಂದ ಶೆಲ್ಟ್ರು, ಇವೆಲ್ಲ ಕೂಡ ಬೇಕಾದಷ್ಟು ಸಮಸ್ಯೆ ಇದೆ. ಆದ್ರೂ ಕೂಡ ನಾನು ಎಲ್ಲರಿಗೂ ಕೋರ್ಟ್ಗೆ ಏನ್ ತಿಳಿಸ್ಬೇಕು ತಿಳಿಸಿ, ಕೋರ್ಟಲ್ಲೂ ಕೂಡ ಇದನ್ನೆಲ್ಲ ತಡೆಗಳನ್ನ ಈ ಪಬ್ಲಿಕ್ನ ಕೆಲವೆಲ್ಲ ಲಿಟಿಗೆಂಟ್ಸ್ ಜಾಸ್ತಿ ಜನ ಇದ್ದಾರೆ. ಇದನ್ನ ಆದಷ್ಟು ನೀವು ದಯವಿಟ್ಟು ನ್ಯಾಯ ಸರ್ಕಾರದ ಪರವಾಗಿ ಸಹಾಯ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಸರ್ಕಾರ ಕೂಡ ಇದ್ರ ಬಗ್ಗೆ ಬದ್ಧತೆಯಿಂದ ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದೀನಿ. ಇಲ್ಲೇನು ಭಾಷಣ ಮಾಡೋದಿಲ್ಲ, ನಿಮ್ಮ ವಿಶ್ವಾಸ ಇರಲಿ, ನಿಮ್ ಸ್ಪಂದಿಸ್ಬೇಕು ಅಂತೇಳಿ ನಾನು ನಿಮ್ಗೆ ನನ್ನ ಕೈಲಾದಂತ ನ್ಯಾಯ ಎಲ್ಲ ಮಾಡ್ತೀನಿ ಅಂತ ಹೇಳಿಕ್ ನಾನು ತಯಾರಿಲ್ಲ. ಎಷ್ಟು ಮಟ್ಟಕ್ಕೆ ನನ್ನ ಕೈ ಸಹಾಯನೋ ಅದನ್ನ ಮಾಡ್ಬೇಕು. Bangalore ಗೆ ಹೊಸ ರೂಪ ಕಟ್ಟಬೇಕು. Bangalore ಗೆ ಕೆಂಪೇಗೌಡರು ಕಟ್ಟಂತ Bangalore ಗೆ ಏನೆಲ್ಲ ನಾವು ಮೊದಲಿಂದ ಒಂದು ಚಿಂತನೆ ಇಟ್ಕೊಂಡು ಬೆಂಗಳೂರು ವಿಶ್ವ ನೋಡ್ತಾ ಇದೆ. ಉದ್ಯೋಗವನ್ನ ಉದ್ಯೋಗಕ್ಕೋಸ್ಕರ ಜನ ವಿದ್ಯೆಗೋಸ್ಕರ ಉದ್ಯೋಗಕ್ಕೋಸ್ಕರ ವಿಪರೀತ ಜನ ಹೊರಗಡೆಯಿಂದ ಬಂದು Bangalore ಗೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ರೂ ಚಿಂತೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. Vehicle registration ಡೈಲಿ ಮೂರುವರೆ ಸಾವಿರ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಎಷ್ಟು ಕಡಿಮೆ ಮಾಡೋಕ್ಕಾದ್ರೂ ಅದು ನಿಲ್ಸಕ್ ಆಗ್ತಾ ಇಲ್ಲ. ಅದೇ ರೋಡು ವೆಹಿಕಲ್ ಮಾತ್ರ ಜಾಸ್ತಿ ಆಗ್ತಾ ಇದೆ. ಆದ್ರೂ ಏನು ಮಾಡೋಕ್ಕಾಗಲ್ಲ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಷ್ಟು ಜಾಸ್ತಿ ಮಾಡಕ್ ಸಾಧ್ಯನೋ ಮಾಡ್ತೀವಿ. ಈಗಾಗಲೇ Bangalore ನಗರದಲ್ಲಿ ಸುಮಾರು ಒಂದು ಆ, ನೂರ ಎಪ್ಪತ್ತು ವೆಹಿಕಲ್ಲು, ಒಂದೊಂದು ಕಾರ್ಪೊರೇಟ್ ಹೆಚ್ಚು ಕಮ್ಮಿ ಒಂದ್ ಸಾವಿರ ವೆಹಿಕಲ್ಲು Bangalore ನಗರದಲ್ಲೇ ಎಕ್ಸ್ಟ್ರಾ ಆಡ್ ಮಾಡಿದ್ದೀವಿ. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ನಾನು ನೂರ ಹತ್ತು ಹದಿನೇಳು ಕಿಲೋಮೀಟರ್ ಪೆರಿಫೆರಿ ರಿಂಗ್ ರೋಡು, ಇಲ್ಲೇನು ನಿಮ್ಮ ಕೆಂಪೇಗೌಡ ಲೇಔಟ್ ಅಲ್ಲಿ ಏನು ರೋಡ್ ದೊಡ್ಡ ರೋಡ್ ಹೋಗ್ತದೆ, ಆ ರೀತಿ ನೈಸ್ ರೋಡ್ ಪಕ್ಕದಲ್ಲೇ ಇನ್ನೊಂದು ರೋಡು ನೂರ ಹದಿನೇಳು ಕಿಲೋಮೀಟರ್ Bangalore ನಗರಕ್ಕೆ ಸೇರ್ತಾ ಇದೆ. ಇದು ಗಮನದಲ್ಲಿ ಇಟ್ಕೊಳ್ಳಿ. ನಾನು ಅದನ್ನ ಡಿನೋಟಿಫೈ ಮಾಡ್ತಾ ಇಲ್ಲ, ಯಾವ ಕಾರಣಕ್ಕೂ ಮಾಡುದಿಲ್ಲ. ರೋಡ್ ಮಾಡಬೇಕು, ಅವ್ರಿಗೇನ್ ಕಾಂಪನ್ಸೇಷನ್ ಕೊಡ್ಬೇಕು ಕೊಡುವಂತ ಕೆಲಸ ಮಾಡ್ತಾ ಇದೀವಿ. ಟನಲ್ ರಸ್ತೆನೂ ಕೂಡ ನಾವು ಮಾಡ್ತಾ ಇದೀವಿ. ಬೇಕಾದಷ್ಟು ಅದಕ್ಕೆ ಅಡಚಣೆಗಳು, ಕೋರ್ಟು, ಲಿಟಿಗೇಷನ್ ಮಾಡ್ತಾ ಇದ್ದಾರೆ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾ ಏನು ತಪ್ಪೇನ್ ಮಾಡ್ತಾ ಇಲ್ಲ, ಅದಕ್ಕೆ ನಾನೇನ್ ತಲೆ ಏನ್ ಕೆಡ್ಸ್ಕೊಳ್ತಾ ಇಲ್ಲ. ನನ್ನ ಡ್ಯೂಟಿ ನಾನು ಮಾಡ್ತೀನಿ. ಪ್ರತಿಯೊಂದು ವಿಚಾರಕ್ಕೂ ಪಿ ಎಲ್ಗಳಾಗ್ತಾ ಇದ್ದಾರೆ, ಇವೆಲ್ಲ ಮಾಡೇ ಮಾಡಿರ್ತಾರೆ. ಅದೊಂದು ಲಿಟಿಗೇಷನ್ ಟೀಮೇ ಇದೆ. ಕೆಲವು ಬಿಜೆಪಿ ಅವ್ರು ಏನು ಸಹಕಾರ ಕೊಡ್ತಾ ಇಲ್ಲ. ಅವ್ರು ಏನಿದ್ರು ಅಭಿವೃದ್ಧಿ ಬರೀ ರಾಜಕಾರಣ ಮಾಡ್ಬೇಕು, ಆ ಕೆಲಸ ಮಾಡ್ತಾರೆ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ, ನನ್ನ ಡ್ಯೂಟಿ ನಾನು ಮಾಡ್ಬೇಕು, ಆ ಕೆಲಸವನ್ನು ನಾನು ಮಾಡ್ತೀನಿ.